ಇಲ್ರಿ, ಅಲ್ಲಿ ನೋಡ್ರಿ ಕಾಣತೈತ್ರಿ.
ಎಲ್ಲಿ ರೀ?
ನೋಡ್ರಿ ಅಲ್ಲಿ ಹೋಡಿತ್ ನೋಡ್ರಿ.
ಪ್ರೇಮವೇ ಪ್ರೇಮವೇ.
ಸೊ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋದೊಳಗೆ ಸ್ವಾಗತ ಸುಸ್ವಾಗತ. ಸೊ ಭಾಳ ಮಂದಿ ಕಮೆಂಟ್ ಮಾಡಿದ್ರೆ ನೈಟ್ ಕ್ಯಾಂಪಿಂಗ್ ಮಾಡ, ನೈಟ್ ಕ್ಯಾಂಪಿಂಗ್ ಮಾಡ ಅಂತೇಳಿ. ಅದರ ಸಲುವಾಗಿ ಮತ್ತೊಂದು ಹೊಸ ನೈಟ್ ಕ್ಯಾಂಪಿಂಗ್ ಮಾಡಾಕತ್ತೇವ. ಸೊ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ಇರ್ತೇವೆ ಮಂಜಣ್ಣ.
ಹ್ಮ್ ಎಲ್ಲರೂ ಬರ್ರಿ, ಲೈಕ್ ಸಬ್ಸ್ಕ್ರೈಬ್ ಫಾಲೋ ಮಾಡ್ರಿ.
ಸೊ ಬರ ಸೊ ಪಟ ಪಟ ಬರ್ರಿ, ಟೆಂಟ್ ಹಾಕುನ, ಟೆಂಟ್ ಹಾಕಿ ಮಜಾ ಮಾಡೋದು ಬರ್ರಿ. ಹ್ಞೂ
ಡನ್
ಇವರು ಹೊಸ ಹೊಸಬ್ರು ಬಂದಾರ, ಮಂಜು ಮಾಮ ಅವ್ರ, ಮಂಜು ಮಂಜು ಅಣ್ಣಾರ ಮಾಮಾರ. ಏನಂತೀರಿ?
ಮಾಮ.
ಮಂಜು ಅಣ್ಣಂದ ಮಾಮಾರ. ಬರ್ರಿ ಪಟ ಪಟ ಸೆಟಪ್ ಹಾಕೋಣಂತ, ಟೆಂಟ್ ಪಿಚ್ ಮಾಡೋಣ.
ಎಲ್ಲಿ ಬಂದಪ್ಪ ಅಂದ್ರೆ ಒಂದು ಹಳಿಯಾಳದಿಂದ ದಾಂಡೇಲಿ ಹೋಗೋ ರೋಡಿಗೆ ಸೆಂಟ್ರ್ ಅದಾವಿ, ಕಾಡಿನ ಒಳಗೆ ಅದಾವಿ. ಇಲ್ಲೆಲ್ಲ ಭಯಾನಕ ಪ್ರಾಣಿಗಳು ಅದಾವಂತ ಯಾರೋ ಒಬ್ರು ಹೇಳಿದರು. ಅದಕ್ಕೆ ಒಂದು ಸಲ ವ್ಯೂ ನೋಡಿಕೊಂಡು ನೈಟ್ ಕ್ಯಾಂಪ್ ಮಾಡಿ ಏನೇನೈತಲ್ಲ ನೇಚರ್ ನೋಡ್ಕೊಂಡು ಹೋಗ್ಬೇಕಂತೇಳಿ ಬಂದೇವಿ. ಬಾಯ್.
ಮಂಜು ಅಣ್ಣ ಏನು ಹೇಳ ನೋಡ್ರಿ, ಬರಬ್ಬರಿ ಹೇಳಾನ. ಹಾಂ, ಈಗ ಟೆಂಟ್ ಎಲ್ಲ ಪಿಚ್ ಮಾಡಿದ್ರಿ.
ಹ್ಞೂ
ಈಗ ಪಟ ಪಟ ಅಡಿಗೆ.
ನೈಟ್ ಎಲ್ಲ ಇರ್ಬೇಕು.
ಹಾಂ, ನೈಟ್ ಎಲ್ಲ ಇಲ್ಲೇ ಇರ್ತೇವೆ ರೀ.
ಹ್ಞೂ
ಬ್ಯಾಡ್
ಮತ್ತು ಹಾಂಟೆಡ್ ಪ್ಲೇಸ್ ಅಂತ ಇದು.
ಹಾಂಟೆಡ್ ಪ್ಲೇಸ್ ದೆವ್ವದ.
ಹ್ಞೂ ಹಾಂ
ನಾ ಬರ್ಲಿ ಆ ಹೋಗಿ ಪುಕು ಪುಕು ಈ ನನಗೆ ಈಗ ಹೆದರ್ಸಾಕತ್ತಿಲ್ಲೋ ಮಾರ. ಬರ್ರಿ ನೀವು. ಇವರು ಫಸ್ಟ್ ಟೈಮ್ ಬಂದಾರ ನಮ್ ಕೂಡ. ಹೆಂಗಂತ?
ಚಲೋ ಅನ್ಸೈತಿ.
ಫಸ್ಟ್ ಟೈಮ್ ಬಂದರು, ದೆವ್ವ ನೋಡಿ ಕುಂತ್ರು.
ಈಗ ಬರ್ರಿ ಪಟ ಪಟ ಅಡಿಗೆ ಮಾಡೋಣ. ಇಲ್ಲಿ ನೋಡ್ರಿ ಪ್ಲೇಸ್ ಹೆಂಗೈತಿ, ಕತ್ತಲ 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 ಕತ್ತಲ.
ಏನು ಕಾಣಂಗಿಲ್ಲ, ಯಾಕಂದ್ರೆ ನಾವು ಜಲ್ದಿ ಬಂದಿದ್ರ ಆಗ್ಲಿ ವ್ಯೂ ತೋರಿಸಿದ್ವಿ, ಆದ್ರೆ ಲೇಟಾಗಿ ಬಂದಿವಲ್ಲ, ಎಲ್ಲಿ ದಾರಿ ಕೇಳ್ಕೊಂಡ್ ಬಂದ್ವಿ.
ಹಾ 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 ಈಗ ನೋಡ್ರಿ ಬ್ಯಾಗ್ನಾಗ ಮತ್ತೆ ಚಿಕನ್ ತೊಗೊಂಬಂದೇವ. ಬರ್ರಿ ಪಟ ಪಟ ಜಿಪ್ ತೆಗೀರಣ್ಣ. ಏನೇನೈತಿ ಸಾಮಾನು ತೋರಿಸ್ರಿ.
ಏನ್ ಇರ್ತಾವ ಅದ ಗ್ಯಾಸ್ ಒಲಿ.
ನಾಲ್ಕು ಬಾಂಡೆ.
ತಡಿಯಣ.
ಇವತ್ತ ಚಿಕನ್ ಮಸಾಲ ಮಾಡ್ಬೇಕಂತ ಐತಿ.
ಚಿಕನ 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 ಅಮ್ಮಾರ ನೀವು ತಿಂತೀರಿಲ್ರಿ?
ಹ್ಞೂ ಚಿಕನ್ ಚಿಕನ್ ಹ್ಞೂ
ತಿಂತಾನೆ.
ತಿಂತೀರಿ?
ಹಾಂ,
ನೀವೇನ್ ಮಾಡಾತ್ತೀರಿ?
ಏನಿಲ್ಲ, ಮಸಾಲೆ ತೆಗಿಯತ್ತೇನ್ರಿ ಹೊರಗೆ ರೀ.
ಮಸಾಲೆ
ಚಿಕನ್ ರೀ,
ಚಿಕನ ಮುಂಜಾನೆ ನೀ ಎಣ್ಣೆ
ಎಣ್ಣೆ, ಆ ಶುಂಠಿ,
ಶುಂಠಿ ಅದ ಇದು
ಕೈಲೇ ರುಬ್ಬಿದ ಕ ಏನದ ಅಲ್ಲ ಬೆಳ್ಳುಳ್ಳಿ ಪೇಸ್ಟು,
ಬೆಳ್ಳುಳ್ಳಿ ಪೇಸ್ಟ್ ರೀ, ಕೊಬ್ಬರಿ ಮಸಾ ಕೊಬ್ಬರಿ ಪ್ಯಾಕೆಟ್ ರೀ, ಚಿಕನ್ ಮಸಾಲೆ ರೀ, ಚಿಕನ್ ರೀ, ಆಮೇಲೆ ಎಣ್ಣೆ ತೊಗೊಂಬಂದವ್ರಿ,
ಹಾ ಹಾ ರೀ ಹಾ ಹಾ ಹಾ
ಆಮೇಲೆ ಸ್ವಲ್ಪ ಉಪ್ಪು ರೀ, ಉಳ್ಳಾಗಡ್ಡಿ ಮತ್ತು ರೀ,
ಹಾ ಹಾ
ಎರಡು ಟಮಾಟಿ.
ಟೊಮ್ಯಾಟೊ ರೀ,
ಮತ್ತೇನಾರ? ಐತಿ?
ಮತ್ತು ರೊಟ್ಟಿ ತಂದವ್ರಿ, ಚಿಕನ್ ಬಟ್ರಿ,
ಹಾ
ನಾವು ರೈಸ್ ತಿನ್ನಂಗಿಲ್ರಿ, ಯಾಕಂದ್ರೆ ನಾವು ಶ್ರಾವಣ ಪಾಲಿಸ್ತೇವಿ.
ಚಿಕನ್ ಮಾಡಾಕ ಇದನ್ನ ತೊಗೊಂಬಂದವ್ರಿ,
ಏನ್ರಿ ಅದ?
ಬಾಳ್ಗಿ
ಬಾಳ್ಗಿ ರೀ,
ಹಾ
ಸೌಟ್ ತೊಗೊಂಬಂದವ್ರಿ, ಸೌಟ್ ರೀ.
ಏನ್ರಿ ಅದ? ಸೌಟ
ಹಾಂ,
ಸೌಟ್ ಮೀನ್ಸ್ ಚಮಚೆ.
ಚಮಚೆ. ಹಾ ನೀವೇನ್ ಮಾಡತ್ತೀರಿ ಇದು?
ನಾವು ಉಳ್ಳಾಗಡ್ಡಿ ಕಟ್ ಮಾಡಾಕತ್ತೀವ್ರಿ.
ಹಾ
ಕಲ್ಲಾಗ ಅರ್ದಿದ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಗುಂಟೂರು ಮೆಣಸಿನ್ಕಾಯಿ. ನೋಡ್ರಪ್ಪ, ಇವತ್ತಿನ ದಿನ ನನ್ನ ಜೀವಕ್ಕೆ ಏನಾರ ಆದ್ರ ಅದಕ್ಕೆ ನೇರ ಹೊಣೆ ಅಜ್ರು.
ಹ್ಮ್ ಹ್ಮ್
ಯಾಕಪ್ಪ ಅಂದ್ರೆ ಸುಮ್ಮನೆ ಕುಂತಾನ ಕರ್ಕೊಂಬಂದು.
ಅವ್ರ ಬರ್ತಾನೆ ಅಂದ್ರಿ, ನಡಿ ಮಾಡೋಣಂತ ನಾನು ಬಂದೆ ರೀ.
ಅದರ ಬೇರೆ ಗ್ರಹಣ ಐತಿ ಇವತ್ತು,
ಯಾ ಗ್ರಹಣ ಐತಿ?
ಚಂದ್ರಗ್ರಹಣ.
ಚಂದ್ರ ಗ್ರಹಣ. ಅಯ್ಯೋ ಮಂಜಣ್ಣ, ಚಂದ್ರಗ್ರಹಣ ಅಂದ್ರ
ಹ್ಮ್ ಅದಕ್ಕೆ ವಿಡಿಯೋದಾಗ ಹೇಳೇನಿ, ನನಗೇನಾರ ಹೆಚ್ಚು ಕಡಿಮೆ ಆದ್ರೆ ನೇರ ಹೊಣೆ ನೀನ ಅಂತ.
ಅಲ್ಲಿ ಮತ್ತೆ ದೆವ್ವ ಗಿವ್ವ ಬಂದ್ರೆ ಹೆಂಗ ಅಣ್ಣ?
ನಿನಗಿಂತ ಮೊದಲು ನಾವು ಬರ್ತೇನೆ.
ನಾನು ಮಾಮಾರ ಅದಾರ ತಗೋ, ನಾನು ಮಾಮಾರ ಅದಾರ ತಗೋ.
ಏನು ಹಸ್ರು ಇನ್ನ ಬಂದು ಕುಂತಿಲ್ಲ, ಏನೇನ ಎದರ್ಸಾಕತ್ತಾನ.
ಏನಣ್ಣ ಏ ಸುಮ್ ಕುಂದ್ರ ಮಾರ.
ಬೆಳತನಕ ಹೆಂಗಿರೋದು ಮತ್ತೆ ಇಷ್ಟಕ್ಕೆ ಹೆಂಗಿದ್ರಿ?
ಮೂರು ಮಂದಿ ಚಾಕು ಐತಲ್ಲ ನಮ್ಮ ಕೈಯಾಗ. ನನಗೆ ಈಗ ಹೆದರ್ಸಾಕತ್ತೀರಿ ನೀವು. ಇನ್ನೂ ಸಪ್ಪಳ ಆದಂಗ ಆಗಕತ್ತಲ್ಲ. ನೀರ
ಇವತ್ತು ಗ್ರಹಣ ಐತಿ, ಅದ್ರ ಬೇರೆ ಹುಣ್ಣಿಮೆ. ಇಲ್ಲಿ ಬಂದೇವಿ. ಮನ್ಯಾಗ ಫೋನ್ ಹಚ್ಚಿ ಕೆರ ಕೆರೂಲಿ ಹೊಡ್ಯಾಕತ್ತಾರು, ಈಗ ಬಿಟ್ಟು ಬರಾಕು ಬರ್ದಂಗ.
ಮಾಮಾರ ಏನ್ ಮಾಡೋನ್ರಿ? ಹೋಗೋಣ ಕುಂದ್ರೋನು.
ಹೋಗೋಣ ತಗೋರಿ.
ಏಪ್ಪ
ಆಯ್ತು. ರುಚಿಗೆ ತಕ್ಕಷ್ಟು ಬೆಳ್ಳುಳ್ಳಿ ಪೇಸ್ಟ್.
ಸಾಕು.
ಹ್ಞೂ
This one fry.
ಏ ಕ್ಯಾಮ್ರಾ ಇದಾತು. ಮಂಜಣ್ಣ ಮನ್ಯಾಗ ಫೋನ್ ಹಚ್ಚಿದ್ರ, ಇವತ್ತು ಹುಣ್ಣಿಮೆ ನಾಳೆ ಅಮಾಸ ಐತೆ ಅಂತೇಳಿ.
ನಾಳೆ ಅಮಾವಾಸ್ಯೆ ಇವತ್ತು ಹುಣ್ಣಿಮೆ ಐತಿ, ಅದ್ರ ಬೇರೆ ಚಂದ್ರಗ್ರಹಣ ಐತಿ.
ಹ್ಞೂ
ಗ್ರಹಣ ಟೈಮ್ನಾಗ ಹೊರಗೆ ಹೋಗಬಾರ್ದು, ಅಂದ್ರೆ ನಾವು ಬಂದೇವಿ.
ಹ್ಞೂ ಈಗ ನೋಡ್ರಿ ಫ್ರೆಂಡ್ಸ್, ನಮಗೂ ಗೊತ್ತಿದ್ದಿದ್ದಿಲ್ಲ ಗ್ರಹಣ ಐತೆ ಅಂತೇಳಿ. ಅದರ ಸಲುವಾಗಿ twenty four hours plan cancel ಮಾಡಾಕತ್ತೀವಿ ನಾವು. ಏನಂತೀರಿ ಮಾಮಾರ?
ಹೋಗಿ ಬಿಡುನ್ ತಗೋರಿ, ಹೋಗಿ ಬಿಡುನ್ ನಿಂದ್ರಿ.
ಹಾಂ ರೀ, ಹೋಗ್ಬಿಡು ಮಂಜಣ್ಣ, ನೀ ಹೋಗುಣ.
ಅಯ್ಯೋ ಹೋಗೋಣಪ್ಪ.
ನೋಡ್ರಿ ಫ್ರೆಂಡ್ಸ,
ಹ್ಞೂ ಬೇಕಾರೆ ಅಲ್ಲಿ ಯಾವ್ದಾರ ದಾಂಡೇಲಿ ಬಸ್ ಸ್ಟ್ಯಾಂಡ್ ಕಡೆ ಬಿಡು, ನಾ ಬಸ್ ಹತ್ತಿ ಹೋಗ್ಬಿಡ್ತೀನಿ.
ಇಲ್ಲಿ ತಗೋ. ಈಗ ಒಂದು ಕೆಲಸ ಮಾಡ್ರಿ, ಈಗ ಪಟ ಪಟ ಊಟ ಮಾಡಿ ಹೋಗ್ಬಿಡೋಣ್ರಿ.
ಹೋಗಿ ಬಿಡು.
ಹ್ಞೂ ಹ್ಞೂ
ಹಾಂ, ಯಾಕಂದ್ರೆ ಡೇಂಜರ್ ಇರ್ತಾವ್ರಿ ಇವೆಲ್ಲ ಹುಣ್ಣಿಮೆ ಮತ್ತು ಅಮಾಸಿ.
ಇವತ್ತು ಏನೇನೋ ಪ್ಲ್ಯಾನ್ ಹಾಕ್ಕೊಂಡಿದ್ವಿ ಖರೆ, ಆದ್ರೆ ಏನೂ ಆಗಲಿಲ್ಲ. ಯಾಕಂದ್ರೆ ಫೋನ್ ಹಚ್ಚಿ ಇಲ್ಲ ಬರ್ರಿ, ಟೈಮ್ ಸರಿ ಇರಂಗಿಲ್ಲ, ಹಂಗೆ ಹಿಂಗೆ ಅಂತ ಹೇಳಾಕತ್ರು.
ಹ್ಞೂ
ಹಂಗಾಗಿ ಹೊಂಟೇವಿ.
ನೀವೇನು ಬೇಜಾರು ತಿಳ್ಕೊಬ್ಯಾಡ್ರಿ. ಸೊ ನೆಕ್ಸ್ಟ್
ಟೈಮ್ ಮಾಡ್ತೀವಿ.
ಹ್ಞೂ ಸೊ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಪಟ ಪಟ. ಈಗ ಊಟ ಮಾಡೋಣ್ರಿ, ಊಟ ಮಾಡಿ ಹೋಗುಣ.
ನೆಕ್ಸ್ಟ್ ಹಾಂಟೆಡ್ ಪ್ಲೇಸಿಗೆ ಹೋಗ್ತೀವಿ. ಟೈಮ್ ಆಕತ್ತೆ, ದೀಡ್ ತಾಸು ಎರಡು ತಾಸು ಜರ್ನಿ.
ಇನ್ನೊಂದು ಎರಡು ನಿಮಿಷ, ಇನ್ನೊಂದು ಎರಡು ನಿಮಿಷ ಕುದಿಬೇಕು.
ಹ್ಞೂ
ಏನು ಮಾಡೋಣ್ರಿ ಈಗ?
ಹೋಗ್ಬಿಡೋಣ.
ಹ್ಞೂ ಈಗ ಪಟ ಪಟ ತಿಂದು ಹೋಗ್ಬಿಡ್ರಿ. ಯಾಕಂದ್ರೆ ದಾಂಡೋಲಿ ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಐತಲ್ಲ ಧಾರವಾಡ, ಎಪ್ಪತ್ತೆರಡು ಐತ್ರಿ.
ಹಾಂ, ಎಪ್ಪತ್ತೆರಡನ ಎಪ್ಪತ್ತೈದು ಐತಿ.
ಪಟ ಪಟ ಉಂಡು ಹೋಗ್ಬಿಡ್ರಿ. ಒಂದು ಎರಡು ತಾಸು ಆಕೈತಿಲ್ಲ.
ಹಾಂ
ಹ್ಞೂ
ಏನು ಹೊರಗೆ ಹೋಗೋದು ತಗೊಂತ.
ಹಾಂ
ಹ್ಞೂ ಭಾಳ ಕೆಟ್ಟ ಜಳ ಆಗಕತ್ತೈತೆ ಮಂಜಣ್ಣ, ನೋಡಿಲ್ಲಿ ಬಂದ್ ಮಾಡಿಬಿಡು ಮಂಜಣ್ಣ.
ಆಗಲಿ. ಪ್ರೇಮವೇ ಪ್ರೇಮವೇ ಸೆಂಟ್ರ್ ಹಾಕ್ಬಿಡ್ರಿ. ಏನೋ ಹೆಚ್ಚಾಗೈತೆ ನೋಡಿ.
ಹೆಂಗಾಗೈತ್ರಿ ಟೇಸ್ಟ್
ಸೂಪರ್, ಚಲೋ ಐತಿ.
ಮಂಜಣ್ಣ?
ಏ ಅನಾಹುತ ನಾ ಮಾಡಿದ್ದು ನನಗೆ ಸ್ವಲ್ಪ ಅಂತ.
ಪಟ ಪಟ ಊಟ ಮಾಡೋಣ್ರಿ, ಮಾಡಿ ಮನೆ ಕಡೆ ಹೋಗ್ಬಿಡೋಣ್ರಿ. ಯಾಕ ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲ ಪ್ಯಾಕಪ್ ಮಾಡ್ಕೊಂಡು ಹೊಂಟೇವಿ. ಯಾಕಂದ್ರೆ ಮನಿಲಿಂತರೂ ಭಾಳ ಫೋನ್ ಬರಾಕತ್ತಾವ್ರಿ, ಬರ್ರಿ ಹುಣ್ಣಿಮೆ ಐತೆ ಅಂತೇಳಿ ಇವತ್ತು. ಅದರ ಸಲುವಾಗಿ ನಾವು ಹೊಂಟೇವ. ಮಂಜಣ್ಣ ಹೋಗೋಣಲ್ಲ? ಹಾಂ,
ಅಲ್ಲಿ ಏನೋ ಸೌಂಡ್ ಬರತೈತ್ರಿ.
ಎಲ್ರಿ?
ಅಲ್ರಿ ಮ್ಯಾಲ್ರಿ.
ಅಲ್ಲಿ ರೀ?
ಹಾಂ, ನಾ ಹೋಗ್ತೇನೆ ರೀ.
ಏ ಬ್ಯಾಡ ತಡ್ರಿ, ಅಟ್ಟೂರ್ ಕೂಡ ಹೋಗೋಣಂತ.
ಇಲ್ ಏನೋ ಹೋಗ್ತೇನೆ ರೀ, ಹೆದರ್ಕಿ ಬರ ಐತ್ರಿ.
ಏ ಬ್ಯಾಡ ತಡ್ರಿಪ್ಪ, ನಮಗೂ ಹೆದರ್ಕಿ ಬರಾಕತ್ತೈತಿ.
ಇಲ್ರಿ, ಅಲ್ಲಿ ನೋಡ್ರಿ ಕಾಣತೈತ್ರಿ.
ಎಲ್ಲಿ ರೀ?
ನೋಡ್ರಿ ಅಲ್ಲಿ ಹೋಡಿತ್ ನೋಡ್ರಿ.
ಯಾ ಯಪ್ಪ, ಹೋಗೊಂಬಾರಪ್ಪ, ಟೈಮ್.